ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಫೆಬ್ರವರಿ 20 ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಚಿಕ್ಕಾಡೆ ಗ್ರಾಮದ ಹೊರವಲಯದಲ್ಲಿರುವ ಗ್ರಾಮ ದೇವತೆ ಶ್ರೀ ದೇವಿರಮ್ಮ ಹಬ್ಬದ ಜಾತ್ರಾ ಮಹೋತ್ಸವವು ಮತ್ತು ಹೆಬ್ಬಾರೆ ಉತ್ಸವವು ಬಹಳ ಸಡಗರ ಸಂಭ್ರಮದಿಂದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ರಥಸಪ್ತಮಿಯ ನಂತರದಲ್ಲಿ ಬರುವ ಮೊದಲ ಸೋಮವಾರದಂದು ದೇವಿರಮ್ಮನ ಹೆಬ್ಬಾರೆ ಉತ್ಸವವನ್ನು ನಡೆಸಿಕೊಂಡು ಬರುತ್ತಿದ್ದು, ಹಬ್ಬದ ಹಿನ್ನೆಲೆಯಲ್ಲಿ ಸೋಮವಾರ ಮಧ್ಯಾಹ್ನ ಪುರೋಹಿತರು, ಊರಿನ ಯಜಮಾನರು ಹಾಗೂ ಮುಖಂಡರುಗಳ ಸಮ್ಮುಖದಲ್ಲಿ ದೇವಸ್ಥಾನದ ಬಾಗಿಲನ್ನು ತೆರೆದು ದೇವರಿಗೆ ಅಭಿಷೇಕ ಸಲ್ಲಿಸಿ ಪೂಜೆ ಪುನಸ್ಕಾರಗಳನ್ನು ನಡೆಸಿ ಹರಕೆ ಹೊತ್ತ ಸಾವಿರಾರು ಭಕ್ತರು ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ಬಾಯಿ ಬೀಗದ ಹರಕೆಯನ್ನು ತೀರಿಸಿದರು. ಅಂತೆಯೇ ಹರಕೆ ಹೊತ್ತ ಭಕ್ತರು, ಸಾರ್ವಜನಿಕರು ಹೆಬ್ಬಾರೆಯ ಕೆಳಗೆ ಕುಳಿತುಕೊಳ್ಳುವ ಮೂಲಕ ದೇವರ ಕೃಪೆಗೆ ಪಾತ್ರರಾದರು. ಬಳಿಕ ಹರಕೆ ಪಾಲಿಸಿದ ನಂತರ ಭಕ್ತರು ದೇವಸ್ಥಾನಕ್ಕೆ ಬಾಳೆಗೊನೆ ಮತ್ತು ಕಜ್ಜಾಯವನ್ನು ದೇವಿಗೆ ಅರ್ಪಿಸಿದರು. ಇಂದು ಸಂಜೆಯವರೆಗೂ ದೇವಿಗೆ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಿ ಗ್ರಾಮಸ್ಥರ, ಊರಿನ ಯಜಮಾನರು, ಪುರೋಹಿತರ, ಮುಖಂಡರ ಸಮ್ಮುಖದಲ್ಲಿ ಮಹಾಮಂಗಳಾರತಿಯನ್ನು ನಡೆಸಿ ದೇವಸ್ಥಾನವನ್ನು ಮುಚ್ಚಲಾಗುವುದಾಗಿ ತಿಳಿಸಿದರು.
ಒಳ್ಳೇದ್ ಮಾಡಿದಾಳೆ ನಮ್ಗೆ, ಮುಂದಕ್ಕೂ ಒಳ್ಳೆ ನಮ್ ಕುಟುಂಬಕ್ಕೆಲ್ಲ ಒಳ್ಳೇದ್ ಮಾಡಿ ತಾಯಿ ಅಷ್ಟು ಸಾಕು.
ಈ ದೇವರ ವಿಶೇಷ ಏನಮ್ಮ ಇಲ್ಲಿ ಪೂಜೆ ವರ್ಷಕ್ಕೊಂದ್ಸತಿ ತೆಗಿತಾರೆ?
ವರ್ಷಕ್ಕೊಂದ್ಸತಿ ಮಾಡ್ತಾ, ವರ್ಷಕ್ಕೊಂದ್ಸತಿ ನಡೆಸ್ತಾನೆ ಇರ್ತಾರೆ, ಏನು ತೊಂದ್ರೆ ಎಲ್ಲ ಪ್ರತಿಯೊಂದು ಊರು ಎಲ್ಲಿಂದ ಎಲ್ಲಿ ಗಂಟ ಬಂದು ಸೇವೆ ಮಾಡ್ಕೊಂಡು ಹೋಗ್ತಾರೆ ತಾಯಿ.
ನೀವು ಪ್ರತಿ ವರ್ಷ ಬಂದು ಇಲ್ಲಿ ಸೇವೆ ಮಾಡ್ತೀರಾ ನೀವು?
ಇಲ್ಲ, ಮಾಡ್ತಾರೆ, ಬಂದ್ ಮಾಡ್ಕೊಂಡೋದ್ರೆ ಆದ್ರೂ ಬಾಗಿಲು ಬಿಚ್ಚಿರಿಕಿಲ್ಲ. ಇವಾಗ ಹಾಕಿದ್ರೆ ನಿಂತ ವರ್ಷಕ್ಕೆಲ್ಲ ಬಾಗಿಲು ತೆಗಿಯೋದು.
ಇದೆಷ್ಟು ವರ್ಷ
ಇದು ಅವಳೇ ಸುಮಾರು ಒಂದು 5-6 ವರ್ಷದಿಂದ ಇದೆ ಸರ್.
ಚಿಕ್ಕ ನಾವು ಹುಟ್ಟಕ್ಕೂ ಮುಂಚೆಯಿಂದನೂ ನಡೆದಿರೋದು, ನಾವು ಹುಟ್ಟಕ್ಕೂ ಮುಂಚೆಯಿಂದನೂ ಈ ಸೇವೆ ನಡೀತಾ ಇರೋದು.
ಮಾತಾಡಿ ಮಾತಾಡಿ ಮಾತಾಡಿ. ಇದೇ ಊರವರ ನೀವು?
ನಮ್ ತಾಯಿ ಮನೆ ಇದೇ ಊರು, ನಮ್ ತಾಯಿ ಮನೆ ಇದೇ ಊರು.
ಪ್ರತಿ ವರ್ಷ ಇಲ್ಲಿ ಬಾಯಿ ಬೀಗ ಉಂಟು. ಬಾಯಿ ಬೀಗದಕ್ಕೋಸ್ಕರ ಸಾವಿರಾರು ಜನ ಸೇರ್ತಾರೆ, ಲಕ್ಷಾಂತರ ಜನ ಬಂದು ಹೋಗ್ತಾರೆ. ಪ್ರತಿ ವರ್ಷ ಒಂದೇ ಸಲ ಬಾಯಿ ತೆಗೆಯೋದು. ತಾಯಿ ಪ್ರಭಾವ ಸಿಕ್ಕಾಪಟ್ಟೆ ಇದೆ ಇಲ್ಲಿ.
ಪ್ರತಿಯೊಬ್ಬರಿಗೂ
ಪ್ರತಿ ವರ್ಷನೂ ಒಳ್ಳೇದಾಗುತ್ತೆ.
ಎಷ್ಟು ವರ್ಷದಿಂದ ನೀವು ಪೂಜೆ?
ನಾವು ಹುಟ್ಟು ತಗೊಂಡು ಬಂದು ಹೋಗ್ತಾ ಇದ್ದೀವಿ ಇಲ್ಲಿಗೆ.
ನಮ್ಗೆ ಗೊತ್ತಿಲ್ಲ ಇದು ಹಬ್ಬ ಆಗಿನಿಂದನೂ ಮಾಡ್ತಾರೆ.
Thanks sir.
ತುಂಬಾ ಭಕ್ತಿ, ತುಂಬಾ ಚೆನ್ನಾಗಿದೆ ದೇವರು. ಅಂದ್ರೆ ಈ ತರ ಮಾತ್ರ ಎಲ್ಲ ಹಾಸನಲ್ಲಿ ಬಿಟ್ರೆ ಅದ್ ಬಿಟ್ರೆ ಇಲ್ಲೇನೆ ನಡೆಯೋದು, ಅದ್ ಇನ್ನೆಲ್ಲೂ ನಡೆಯಕ್ ಆಗಲ್ಲ, ಸಾಧ್ಯನೇ ಇಲ್ಲ ಈ ತರ. ವರ್ಷಕ್ಕೆ ಎರಡೇ ಸಲ ಈ ದೇವಸ್ಥಾನನ ಬಾಗಿಲು ತೆಗೆಯೋದು ಸರ್.
ಪ್ರತಿ ವರ್ಷನೂ ಬಂದು ಪೂಜೆ ಮಾಡ್ತೀರಾ?
ಪ್ರತಿ ವರ್ಷನೂ ಬರ್ತಾ ಇದೀವಿ, ಹೋಗ್ತಾ ಇದೀವಿ.
ದೇವಿರಮ್ಮ ದೇವಸ್ಥಾನ ಪುರಾತನ ಕಾಲದಿಂದ, ನಮ್ಮ ತಾತ ಮುತ್ತಾತನ ಕಾಲದಿಂದ ನಡ್ಕ ಬಂದಿದೆ. ಈ ದೇವಸ್ಥಾನ ತುಂಬಾ ಭಕ್ತಾದಿಗಳಿಗೆ ಒಳ್ಳೆ ಸೂಚನೆ. ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂತಾರೆ ಜನ, ತುಂಬಾ ನಂಬಿಕೆ. ಯಾಕೆಂದ್ರೆ ನಮ್ಮ ಅನುಭವದ ಪ್ರಕಾರ ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ ಚಿಕ್ಕಾಡೆ ಗ್ರಾಮದಲ್ಲಿ ದೇವಿರಮ್ಮನ ದೇವಸ್ಥಾನ ಪ್ರತಿ ವರ್ಷಕ್ಕೆ ಒಂದೇ ದಿನ, ಮೊದಲನೇ ದಿನ, ವರ್ಷದಲ್ಲಿ ಒಂದೇ ದಿನ ಮಾತ್ರ ಅವಕಾಶ ಇರುತ್ತೆ. ಭಕ್ತಾದಿಗಳು ಲಕ್ಷಾಂತರ ಜನ ಇದಕ್ಕೆ ಭಾಗವಹಿಸ್ತಾರೆ. ಭಕ್ತಾದಿಗಳಲ್ಲಿ ತುಂಬಾ ದೇವರ ಮೇಲೆ ನಂಬಿಕೆ ಇದೆ. ಆದ್ರಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದ ನಡೆಸ್ಕೊ ಬರ್ತಾ ಇದ್ದಾರೆ. ಇನ್ನು ಮುಂದೆ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬರ್ತಾರೆ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ.
ಎಷ್ಟು ದಿನ ಜಾತ್ರೆ ನಡೀತದೆ? ಏನೇನ್ ಕಾರ್ಯಕ್ರಮ ಇರುತ್ತೆ?
ಹಾ,
ಸರ್, ಎರಡೇ ದಿನ ಜಾತ್ರೆ ನಡೆಯೋದು. ಸೋಮವಾರ ತೆಗಿತಾರೆ, ಮಂಗಳವಾರ 9 ಗಂಟೆಗೆ ಕದಾಕ್ಬಿಡ್ತಾರೆ. ಇದು ಪುರಂತ ವಿಶೇಷ ಏನು ಅಂದ್ರೆ ಬಾಳೆಗೊನೆ, ಕಜ್ಜಾಯ, ಪಟಾಕಿ ಕಾಯಿ, ಅಮ್ಮನ್ಗೆ ಹಣ್ಣು, ಅದೇ ಇಷ್ಟ ದೇವಿರಮ್ಮನ್ಗೆ.
ಇಲ್ಲಿ ವಿಶೇಷ ಏನು ಸರ್ ಇಲ್ಲಿ? ಅಲ್ಲ, ಇಲ್ಲಿ ಪವಾಡಗಳು ಏನು ಏನು
ಪವಾಡ ಏನು ಅರ್ಸ್ಕತ್ತಿರೋ ಅದು ನಮ್ಗಾಗ್ದವ್ರು ನೆರೆಯವ್ರಿಗಂತೂ ಯಾವ ಕಾರಣಕ್ಕೂ ಆ ತಾಯಿ ಕಂಡುಬಿಟ್ಟಿದ್ದಾಳೆ. ಯಾರಿಗಾದ್ರೂ ದಯೆ ತೋರೇ ತೋರ್ತಾಳೆ. ಯಾರ್ಯಾರ ಆ ಬಾಯಿ ಬೀಗ ಎಲ್ಲ ಹಾಕತ್ತಾರೆ.
ಬಾಯಿ ಬೀಗ ಎಲ್ಲ ಹಾಕತ್ತಾರೆ ಅದು
ಅವ್ರು ಒತ್ತಾರೆ 7 ಗಂಟೆಯಿಂದ ಹಚ್ಕೊಂಡಿದ್ರು ಒಂದು ಚೂರು ಏನು ಆಗಲ್ಲ, ಒಂದು ಚೂರು ಏನು ಆಗಲ್ಲ. ಈಗ 3 ಹೊತ್ತು ಆಯ್ತು, ಆದ್ರೂ ಎಲ್ಲ ಏನು ಒಂದು ತೊಂದರೆ ಆಗಲ್ಲ. ಅಷ್ಟು ಪಟಾಕಿ ಹೊಡೆದ್ರು ಒಂದು ಎಳೆ ಗಾತ್ರ, ಒಂದು ಉಳ್ಕಡ್ಡಿ ಗಾತ್ರ ಏನೂ ಆಗಲ್ಲ. ಎಲ್ಲಾರ್ಗೂ ಆ ಅಮ್ಮ ಕರುಣೆ ತೋರೇ ತೋರ್ತಾಳೆ, ಒಳ್ಳೇದಾಗೆ ಆಯ್ತು.
ಎಷ್ಟು ವರ್ಷದಿಂದ ಇದು ಜಾತ್ರೆ?
ಇದು ಪುರಂತ ಕಾಲದ್ದು ಸ್ವಾಮಿ, ನಮಗೂ ಗೊತ್ತಿಲ್ಲ, ನಮ್ ತಾತ ಮುತ್ತಾತ್ರದಿಂದ ನಡ್ಕ ಬಂದಿರೋದು ಇದು.
ಇವತ್ತು ಪೂಜೆ ಮಾಡಿ ಏನ್ ಇದ್ ಮಾಡ್ತಾರೆ ಸರ್ ಇವತ್ತು?
ಇದು ಮಾಮೂಲಿ ಸೋಮವಾರ ಹೆಬ್ಬಾರೆ ತರಿಸ್ತೀವಿ ಊರೊಳಗೆ. ಊರೊಳಗೆ ಮೆರೆಸ್ಕೊಂಡು ತಿರ್ಗಾ ಮಧ್ಯಾಹ್ನ ಬೆಳಿಗ್ಗೆ ಮಂಗಳವಾರ ಬೆಳಿಗ್ಗೆ 1 ಗಂಟೆಗೆ ತಗೊಂಡ್ ಬಂದು ಇಲ್ಲಿ ಬಂದು ಸ್ವಲ್ಪ ಬಿಟ್ಟು ಅಲ್ಲಿ ಪೂಜೆ ಮಾಡ್ತಾರೆ. ತಿರ್ಗಾ 7 ಗಂಟೆ ಗಂಟು ಇರ್ತದೆ, 7 ಗಂಟೆ ಗಂಟು ಇರ್ತದೆ. 7 ಗಂಟೆ ಮೇಲೆ ತಗೊಂಡು ಹೋಗಿ ಅಲ್ಲಿ ಅವರು ದೇವಸ್ಥಾನ ಇದೆ, ಉಚ್ಚಮ್ಮನ ದೇವಸ್ಥಾನ, ಅಲ್ಲಿ ಮಡಗಿ ಅವೆಲ್ಲ ಪೂಜೆ ಮಾಡಿ ಸಂಸ್ಕಾರ. ಇವತ್ತು 9 ಗಂಟೆಗೆ ಕದ ಹಾಕ್ಬಿಡ್ತೀವಿ. ಆ ವರ್ಷಕ್ಕೊಂದೇದಪ್ಪ, ಸೋಮವಾರ ಮಂಗಳವಾರ ಎರಡೇ ದಿನ.
ರಸತ್ಮೆ 5 ದಿವಸ ಇದ್ದಂಗೆ.
ಆ ರಸತ್ಮಿ 3 ದಿನ ಬೀಳ್ಬೋದು, 5 ದಿನ ಇರ್ಬೋದು. ರಸತ್ಮಿ ಆದ 3 ದಿನಕ್ಕಾರ ಸಿಗ್ತದೆ, 5 ದಿನಕ್ಕಾರ ಸಿಗ್ತದೆ ಹಬ್ಬ.
ನಿಮ್ಮ ಹೆಸರು?
ನಮ್ಮ ಹೆಸರು ಲೋಕೇಶ್ ಅಂತ.
ಜಾತ್ರೆ ವಿಶೇಷ ಸೋಮವಾರ ಮಂಗಳವಾರ ವಿಶೇಷ ಜಾತ್ರೆ ನಡೀತದೆ. ಇದಕ್ಕೆ ಅಂದರೆ ದೇವಿರಮ್ಮ ದೇವರು ಅಂತ ನಾವು ಕರಿತಿದ್ದೀವಿ. ಇದು ಪೂರ್ವದಿಂದ ಸುಮಾರು ಭಾರಿ ವರ್ಷ, ಒಂದು 300 ವರ್ಷ ಕಾಲ ನಡ್ಕೊ ಬಂದಿದೆ. ಆ ಹಿಂದೆ ನಮ್ಮ ಹಿರಿಯರು ಏನು ಮಾಡ್ಕೊಂಡ್ ಬಂದಿದ್ದಾರೆ, ನಾವು ಅದನ್ನ ಮುಂದೆ ಮಾಡ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಈ ದೇವರ ವಿಶೇಷ ಏನು ಸರ್ ಇಲ್ಲಿ ಸ್ಥಾಪನೆ
ವಿಶೇಷ ಅಂದ್ರೆ ಈ ಸ್ಥಾಪನೆ ನಮ್ಮ ಹಿಂದೆ ಚಾಳರು ಕಾಲದಲ್ಲಿ ಇದ್ರು. ಆ ಚಾಳರು ಬತ್ತಿದಾಗ ಇಲ್ಲಿ ಬಂದು ನೆಲಗೊಂಡ್ಕಂಡು ಅಡುಗೆ ಮಾಡಿದಾಗ ಅದನ್ನ ಮೂಡ್ಕಂಡು ಅದನ್ನ ಇದಾಗಿದೆ ದೇವರು.
ದೇವರು ಇದು ವರ್ಷಕ್ಕೊಂದ್ಸತಿ ಬಾಗಿಲು
ವರ್ಷಕ್ಕೊಂದು ದಿವಸ ಬಾಗಿಲು ತೆಗಿತೀವಿ. ಫೆಬ್ರವರಿ ಫೆಬ್ರವರಿ ಫೆಬ್ರವರಿ.
ಫೆಬ್ರವರಿ. ಫೆಬ್ರವರಿ 4.
ರಸತ್ಮ್ಯಾದ ಸೋಮವಾರ ಪ್ರತಿ ವರ್ಷನೂ ಬಾಗಿಲು ತೆಗೆಯೋದು.
ಇಲ್ಲಿ
ಬಾಗಿಲು ಹಾಕೋದು ಮಂಗಳವಾರ 10 ಗಂಟೆ ಒಳಗೆಲ್ಲ ಹಾಕ್ಬಿಡ್ತೀವಿ.
ವಿಶೇಷ ಏನಂದ್ರೆ ಇಲ್ಲಿ ದೇವರ ಪವಾಡ ಆಗ್ಲಿ ಇದಾಗ್ಲಿ ಅದ್ರ ಬಗ್ಗೆ ಒಂದೆರಡು ಮಾತು.
ಸಮಯ ಪಾವಾಡ ಏನಂತಂದ್ರೆ ಆ ದೇವಿರಮ್ಮನ್ಗೆ ಬಾಳೆಗೊನೆ ಮುಖ್ಯವಾದದ್ದು, ಮದ್ದುಗುಂಡು ಮುಖ್ಯವಾದದ್ದು. ಅವ್ರಿಗೆ ಎರಡೇ ಪ್ರೀತಿ, ಹೂವಂಬಾಳೆ ಇದೆಲ್ಲ ಮಾಡ್ಕೊ ಬಂದು ಬಾವಿಗ ಬಂದು ಇಲ್ಲಿ ಸಮರ್ಪಣೆ.
2 ದಿವಸ ಮಾತ್ರ.
2 ದಿವಸ, 2 ದಿವಸ.
ಇದ್ರ ಇತಿಹಾಸ ಏನಂದ್ರೆ, ನನ್ನ ಹೆಸರು ಅನಿಲ್ ಕುಮಾರ್ ಅಂತ. ಇದು ಚೋಳರ ಕಾಲದಿಂದ ನಡ್ಕೊ ಬಂದಿರುವಂಥ ಹಬ್ಬ. ರಾಜರಾಜ ಚೋಳರು ಬಂದಿರಲ್ಲ, ಅವತ್ತಿಂದ ನಡ್ಕೊ ಬಂದಿರುವಂಥ ಹಬ್ಬ ಇದು. ಸುಮಾರು ಚೋಳರು ಹಿಂಗೆ ಬರ್ತಾ ಇರ್ಬೇಕಾದ್ರೆ ಈ ಸನ್ನಿಧಾನಕ್ಕೆ ಬಂದಾಗ ಈ ಸನ್ನಿಧಾನದಲ್ಲಿ ಒಂದು ಕಲ್ಲು ಉದ್ಭವ ಆಗಿತ್ತು. ಆ ಕಲ್ಲಲ್ಲಿ ಅವರು ಊಟ ಮಾಡ್ಕೊಂಡು ತಿನ್ಬೇಕಾದ್ರೆ ಅದು ಸುಟ್ಟೋದಂಗೆ ಆಗಿತ್ತು. ಆಗ ಅಮ್ಮ ಕಾಣಿಸ್ಕೊಂಡಂಗೆ ಆಯ್ತು ಅವ್ರಿಗೆ. ಆಗ ಪ್ರತ್ಯಕ್ಷ ಬಂದೆ ಅಮ್ಮ ಅವ್ರಿಗೆ, ನೋಡಪ್ಪ, ಈ ಒಂದೇ ಒಂದು ದಿನದಲ್ಲಿ ಈ ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿದ್ರು. ಇದು ಮೂಲತಃ ಒಳಗಡೆ ಮಣ್ಣಿನ ದೇವಸ್ಥಾನ. ಮಣ್ಣಿನ ದೇವಸ್ಥಾನ ಒಂದು ದಿವಸದಲ್ಲಿ ಈ ಕಲ್ಲಿನ ದೇವಸ್ಥಾನ ಕಟ್ಟಿ ಅದ್ರ ಪ್ರೋಸೆಸ್ ಆಗಿ ಬಂದಿ ಸರ್. ಇದು ಸುಮಾರು ಒಂದು 20 ದಿನ ಅನ್ನೋಗೆ ಕರ್ಕು ಅಂತ ಹಾಕ್ತಾರೆ ನಮ್ಮೂರಲ್ಲಿ. ಆ ಕರ್ಕು ಅಂತ ಹಾಕ್ಬಿಟ್ಟು ಅವತ್ತಿಂದ ಯಾವುದೇ ಜನ ಆಗಲಿ, ಯಾವುದೇ ಜನಾಂಗ ಆಗಲಿ, ಮಾಂಸಾಹಾರಿ ಮತ್ತೊಂದು ಯಾವುದು ಮುಟ್ಟಲ್ಲ, ಬಹಳ ಶುದ್ಧವಾಗಿರ್ತಾರೆ. ಪ್ರತಿ ಒಂದು ಸಾಮಾನು ತೊಳೆದು ನೀಟಾಗಿ ಸುಮಾರು ಒಂದು 20 ದಿನ ಅನ್ನೋಗೆ ಕರ್ಕು ಅಂತ ಹಾಕಿ ಹಬ್ಬ ಮಾಡ್ತಾರೆ. ಆ ಹಬ್ಬನ ನಡೆಸ್ಕೊಂಡು ಬರ್ಬೇಕಾದ್ರೆ ಇದ್ರಲ್ಲಿ ವಿಶೇಷವಾಗಿ ಬಾಳೆಹಣ್ಣು ಅಂದ್ರೆ ಆ ತಾಯಿಗೆ ಬಹಳ ಪ್ರೀತಿ. ಜೊತೆಗೆ ಆ ಪಟಾಕಿ, ಈಗ ರಾತ್ರಿ ಎಲ್ಲ ನೋಡಿದ್ರೆ ನೀವು ಪಟಾಕಿ ಹೊಡೆಯೋದಂದ್ರೆ ಬಹಳ ಇಷ್ಟ. ಆ ಹೆಬ್ಬಾರೆ ಅಂತ ಹೆಣ್ಣು ಗಂಡು ಅಂತ ಎರಡು ಹೆಬ್ಬಾರೆ ಮಾಡ್ಕೊಂಡು ಅಲ್ಲಿಂದ ಚಿಕ್ಕಪೇಟೆಯಿಂದ ತಗೊಂಡ್ ಬರ್ತಾರೆ. ಊರೊಳಗಡೆ ಮೆರವಣಿಗೆ ಆಗುತ್ತೆ. ಅಲ್ಲಿಂದ ಬಂದು ಇಲ್ಲಿ ದೇವಸ್ಥಾನ ಹತ್ರ ಬಂದು ಮಹಾಮಂಗಳಾರತಿ ಮಾಡ್ಕೊಂಡು ಪುನಃ ಊರೊಳಗಡೆ ಹೋಗಿ ಅವರು ನಾಳೆ ಬಿಚ್ಚುವಂತ ಸಂಪ್ರದಾಯ ಇರುತ್ತೆ ಸರ್. ಇದು ಮೂಲ ಅಂದ್ರೆ ಹೆಣ್ಮಕ್ಳಿಗೆ ಬಹಳ ಒಳೆಯುವಂತ ದೇವತೆ.
ಹೆಣ್ಮಕ್ಳು ಎರಡೇ ದಿವಸ ಜಾತ್ರೆ ಇದು.
ಎರಡೇ ದಿವಸ, ವರ್ಷಕ್ಕೆ ಒಂದೇ ದಪ್ಪ ಜಾತ್ರೆ. ರಥದ ಸಪ್ತಮಿಯಾದ ಮೊದಲನೇ ಸೋಮವಾರ ಇಲ್ಲಿ ಬಾಗ್ಲು ಓಪನ್ ಮಾಡ್ತಾರೆ. ಹಾಸನಲ್ಲಿ ಹಾಸನಾಂಬೆ ತರ ಯಾವ ತರ ಮಾಡ್ತಾರೆ, ಇಲ್ಲಿ ಚಿಕ್ಕಾಡಲ್ಲಿ ಶ್ರೀ ದೇವಿರಮ್ಮ ಅಂತ ಒಂದೇ ದಿವಸ ರಸಪ್ತಮಿಯಾದ ಮೊದಲನೇ ವಾರ ಹಬ್ಬ ಬೀಳ್ತದೆ. ಮತ್ತು ಒಂದೇ ದಿವಸ, ವರ್ಷಕ್ಕೆ ಒಂದೇ ದಪ್ಪ ದರ್ಶನ, ವರ್ಷಕ್ಕೆ ಒಂದೇ ದಪ್ಪ ಬಾಗಿಲು ತೆಗೆಯೋದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.